ಹಾಯ್ ಎಲ್ಲ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರ್ಲಿ ಅನ್ಕೊಳ್ತಾ welcome back to the channel Nishumi Vlogs. ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಫುಲ್ ನೋಡಿ. ಇವತ್ತು ಏನಾಗಿದೆ ಅಂತ ನೋಡೋಣ. ಇವಾಗ ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನನ್ನ ಥರ್ಟಿ ಫೈವ್ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಥರ್ಟಿ ಫೈವ್ ಫ್ಯಾಮಿಲಿಗೆ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ.
ಇಲ್ಲಿ ಬಸ್ಸಾಂಬಾರು ಮಾಡೋಣ ಅಂತ ಊರಿಂದ ತಂದಿರುವಂಥ ಹಸಿ ಕಾಳು ಜೊತೆ ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ, ಕುಕ್ ಮಾಡ್ಕೊಳ್ಳೋಣ ಅಂತ. ಇದು ಫುಲ್ ಆಫ್ ರೆಸಿಪಿ ವ್ಲಾಗ್ ಆಗಿರುತ್ತೆ. ಇಲ್ಲಿ ನಾನು ಸಿಕ್ಸ್ ಚಿಲ್ಲೀಸ್ನ ಹಾಕ್ಕೊಂಡಿದ್ದೀನಿ, ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಇಲ್ಲಿ ನಾನು ಒಂದು
ಗಾರ್ಲಿಕ್ ಮತ್ತು ಒಂದು ಅನಿಯನ್ನ ರಾ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಾಸನ್ ಸೈಡಲ್ಲಿ ಬಸ್ಸಾಂಬಾರು ಮಾಡ್ತಾ ಇರೋದು. ಯೂಶ್ವಲಿ ಊರಲ್ಲೆಲ್ಲ ಹೇಗಂದರೆ ಒಲೆಯಲ್ಲಿ ಹಾಕಿ ಸುಟ್ಕೊಳ್ತಾರೆ, ಇಲ್ಲ ಡೈರೆಕ್ಟ್ ಫೈಯರಲ್ಲಿ ಇಟ್ಟು ಸುಟ್ಕೊಳ್ತಾರೆ, ತವಾ ಮೇಲೆ ಸುಟ್ಕೊಳ್ತಾರೆ. <laughs> ಸೊ ನನ್ನ ಕನ್ವೀನಿಯೆಂಟಿಗೆ ನಾನಿಲ್ಲಿ ಹಾಗೆ ಸುಟ್ಕೊಂಡಿದ್ದೀನಿ. ಇಲ್ಲಿ ಇವಾಗ ನಾವು ಏನು ಆವಾಗಲೇ ಕಾಳನ್ನ ಕುಕ್ ಮಾಡ್ಕೊಂಡಿದ್ವಿ ಅಲ್ವಾ, ಹಸಿ ಕಾಳನ್ನ ಕುಕ್ ಮಾಡ್ಕೊಂಡಿದ್ವಲ್ಲ, ಅದ್ರ ಜೊತೆ ಸ್ವಲ್ಪ ಚಿಲ್ಲಿನೂ ಹಾ ಆ್ಯಡ್ ಮಾಡ್ಕೊಂಡಿದ್ವಲ್ಲ, ಚಿಲ್ಲಿ ಮತ್ತು ಕಾಳನ್ನ ಸಪ್ರೇಟಾಗಿ ಎತ್ತಿಟ್ಕೊಳ್ಬೇಕು, because ನಾವು ಅದನ್ನು ಗ್ರೈಂಡಿಗೆ ಹಾಕ್ಕೊಳ್ಬೇಕಾಗತ್ತೆ. ನಾನು ಇಲ್ಲಿ ಪ್ಲೇಟಲ್ಲಿ ಏನೆಲ್ಲ ಬೇಕು ಅಂತ ಹಾಕಿ ಇಟ್ಕೊಂಡಿದ್ದೀನಿ ಆಲ್ರೆಡಿ, ನೋಡಿ ಎತ್ಕೊಳ್ಳಿ. ನೀವು ಕೌ ಹಾಕುವಾಗನೇ ಕೌಂಟ್ ಮಾಡಿ ಹಾಕಿದ್ರೆ ಚಿಲ್ಲಿನ ಎತ್ಕೊಳ್ಳುವಾಗ ಈಸಿಯಾಗಿ ಗೊತ್ತಾಗುತ್ತೆ. ನಾನು ಇಲ್ಲಿ ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಸುಟ್ಕೊಂಡಿರೋ ಈರುಳ್ಳಿ, ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ, ಪೆಪ್ಪರ್ ಮತ್ತು ಜಿ ಪೆಪ್ಪರ್ ಹಾಕ್ಕೊಂಡಿದ್ದೀನಿ, ಐದು ಪೆಪ್ಪರ್ ಹಾಕ್ಕೊಂಡಿದ್ದೀನಿ, ಜೀರಾ, ಕಾಳು ಬೇಯಿಸ್ಕೊಂಡಿರುವಂಥದ್ದು ಮತ್ತು ಮೆಣಸಿನ್ಕಾಯಿ.
ಹಸಿ ಈರುಳ್ಳಿ,
ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ಕಾಳು ತುಂಬಾ ಚೆನ್ನಾಗಿ ಕುಕ್ ಆಗಿತ್ತು. ನೀಟಾಗಿ ಕುಕ್ ಮಾಡ್ಕೊಳ್ಳಿ ಒಂದೇ ಸರಿ, because ಆಮೇಲೆ ಪಲ್ಯ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ಇದನ್ನೆಲ್ಲ ಇವಾಗ ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ. ಈಗ ಕೈ ಮುಚ್ಚಿ ಕೈ ತೆಗೆದ್ರೆ ಏನು ಫೈನ್ ಪೇಸ್ಟ್ ಆಗಿ ಬರಲ್ಲ, ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಒಂದು ಬೌಲ್ನ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಒಗ್ಗರಣೆಗೆ ಏನೇನು ಹಾಕ್ಕೊಳ್ತೀವಲ್ವ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಏನಕ್ಕೆ ಹಾಕ್ಕೊಳ್ಳೋದು ಅಂದರೆ ಡೈಜೆಷನಿಗೆ ಹೆಲ್ಪ್ ಆಗುತ್ತೆ ಅಂತ. ಸಾಸಿವೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾನಿಲ್ಲಿ ಕರಿ ಲೀವ್ಸ್ನ ಹಾಕೊಳ್ತಾ ಇದ್ದೀನಿ. ಕರಿ ಲೀವ್ಸ್ ಒಗ್ಗರಣೆಯಲ್ಲಿದ್ದರೆ ಒಂದು ಫ್ರೆಶ್ನೆಸ್ ಅನ್ಸುತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ನಾವಿಲ್ಲಿ ಗ್ರೈಂಡ್ ಮಾಡ್ಕೊಂಡಿರೋದನ್ನ ಆ್ಯಡ್ ಮಾಡ್ಕೊಳ್ಳೋಣ. ವಿಡಿಯೋ ಮಾಡ್ತಾ ಆಯಿಲ್ ತುಂಬಾ ಕಾಯ್ದುಬಿಟ್ಟಿದೆ, ಗೊತ್ತೇ ಆಗಿಲ್ಲ ನನಗೆ. ಸೊ ಅದಕ್ಕೆ ಸ್ವಲ್ಪ ಅದು ಬಾಯ್ಲ್ ಆಗುವಾಗ ನಾವು ಏನು ಕಾಳನ್ನು ಬೇಯಿ ಬೇಯಿಸೋದಕ್ಕೆ ಬಳಸ್ಕೊಂಡಿರ್ತೀವಲ್ವ ವಾಟರು, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಯೂಶ್ವಲಿ ಆ್ಯಡ್ ಮಾಡ್ತಾರೆ, ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಕುದಿಸೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಒಂದ್ಸರಿ ಉಕ್ಕಿ ಬರೋವರೆಗೂ ನಾವು ಸ್ಟವ್ ಮುಂದೆನೇ ನಿಂತ್ಕೊಳ್ಬೇಕಾಗುತ್ತೆ, because ಅದು ಉಕ್ಕಿ ಆಚೆ ಬಂದುಬಿಟ್ರೆ ಟೇಸ್ಟ್ ಇರಲ್ಲ ಅಂತ. ನಾನಿವತ್ತು ರೈಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಮುದ್ದೆ ಮಿಸ್ ಮಾಡ್ಕೊಳ್ತಾ ಇದ್ದೀವಿ, ಸೊ ಇವತ್ತು ರೈಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀವಿ. ಸಾಂಬಾರು ಸ್ವಲ್ಪ ಸ್ಪೈಸಿ ಆಗಿದ್ದರೆ ಚೆನ್ನಾಗಿರುತ್ತೆ.
ಸೊ ಹೀಗಾಗಿದೆ ಸಾಂಬಾರು. ಸ್ವಲ್ಪನೇ ಹಾಕ್ಕೊಂಡು ಇದಕ್ಕೆ ನಾನು ಕಾಳಿನ ಪಲ್ಯ ಮಾಡ್ಕೊಂಡಿದ್ದೀನಿ. ಪಲ್ಯದ ರೆಸಿಪಿ ತೋರಿಸಿಲ್ಲ, ಯಾರಿಗಾದರೂ ಬೇಕಾದರೆ ಕಮೆಂಟ್ ಮಾಡ್ಬೋದು, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಆವಾಗಲೇ ಹೇಳಿದ್ನಲ್ಲ, ಇದು ಒಂಥರ ರೆಸಿಪಿ ವ್ಲಾಗು. ಸೊ ಚಿರೋಟಿ ಮಾಡೋಣ ಅಂತ ಅಂದ್ಕೊಂಡು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಕೊಂಡು ನಾನಿಲ್ಲಿ ಮೈದಾ ಮತ್ತು ಚಿರೋಟಿ ರವಾನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಶುಗರ್ ಹಾಕ್ಕೊಳ್ತಾ ಇದ್ದೀನಿ. ಶುಗರ್ ಲಾಸ್ಟಲ್ಲಿ ಕೋಟ್ ಮಾಡೋದಕ್ಕೆ ಬೇಕಾಗುತ್ತಲ್ವ, ಅದಕ್ಕೆ ಸ್ವಲ್ಪ ಮೇಲಿಂದ ಹಾಕ್ತಾ ಇದ್ದೀನಲ್ವ, ಸೊ ಹಾಗಾಗಿ ಹಾಕ್ತಾ ಇದಕ್ಕೆ ನಾನಿಲ್ಲಿ ಎರಡು ಏಲಕ್ಕಿ ಅಷ್ಟೇ ಹಾಕ್ಕೊಂಡು ನೀಟಾಗಿ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇದನ್ನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ, because ನಮಗೆ ಹಾಕುವಾಗ ಸರಿಯಾಗಿ ಸಿಗುತ್ತೆ ಹಾಕೋದಕ್ಕೆ ಅಂತ. ಈಗ ನೀಟಾಗಿ ಪೂರಿನ ಲಟ್ಟಿಸ್ಕೊಳ್ಳೋಣ. ತುಂಬ ಒತ್ತಿ ಲಟ್ಟಿಸ್ಕೊಳ್ಳೋದೇನು ಬೇಕಾಗಲ್ಲ. ಎಲ್ಲ ಲಟ್ಟಿಸ್ಕೊಂಡಾಯಿತು, ಬಟ್ ಪವರ್ ಪ್ರಾಬ್ಲಮ್ ಆಗಿ ಮನೆಯಲ್ಲಿ ಕರೆಂಟ್ ಇರಲಿಲ್ಲ. ಸೊ ಹಾಗಾಗಿ ಫ್ಲ್ಯಾಶ್ ಲೈಟಲ್ಲೇ ಮಾಡ್ತಾಯಿದ್ದೀನಿ. Sorry for the video quality, but chiroti ಅಂತೂ ತುಂಬಾ ಚೆನ್ನಾಗಾಗಿತ್ತು, ನೋಡ್ತಾ ಇದ್ರೇ ಗೊತ್ತಾಗಬಹುದು ಅಂತ ಅನ್ಕೋತೀನಿ. ಸೊ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ, because ತುಂಬ ಹಸಿ ಇದ್ದರೆ ಚೆನ್ನಾಗಿ ಅನಿಸಲ್ಲ ಅಂತ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಉಬ್ಬಿ ಬರ್ತಾ ಇರೋ ಪೂರಿ ಮೇಲೆ ಸ್ವಲ್ಪ ತೆಗೆದ ಮೇಲೆ ಅದಕ್ಕೆ ಶುಗರ್ ಏನು ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ವಾ, ಅದನ್ನು ಹಾಕ್ಕೊಂಡ್ರೆ ಆಯಿತು. ಅದು ಸ್ವಲ್ಪ ಆರಿದ್ಮೇಲೆ ತುಂಬಾ ಚೆನ್ನಾಗಾಗಿರುತ್ತೆ. ಇದು ನಮ್ಮ ಚಿರೋಟಿ ರೆಸಿಪಿ. ಲಾಸ್ಟ್ ವ್ಲಾಗಲ್ಲಂತೂ ತುಂಬಾ ಚೆನ್ನಾಗಿ ವ್ಯೂಸ್ ಬಂದಿತ್ತು. ಎಲ್ಲರೂ ವಿಡಿಯೋನ ನೋಡಿ ತುಂಬ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿದ್ಮೇಲೆ ಸಬ್ಸ್ಕ್ರೈಬ್ ಮಾಡಬೇಕಲ್ವಾ, ನಿಮ್ಮ ಒಂದು ಸಬ್ಸ್ಕ್ರೈಬ್ ನನ್ನ ಮೋಟಿವೇಟ್ ಮಾಡುತ್ತೆ. ವಿಡಿಯೋ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ thank you so much. Please do subscribe, like, share and comment.
Next ವಿಡಿಯೋದಲ್ಲಿ ಸಿಗೋವರೆಗೂ.
ಸಿಗೋವರೆಗೂ ಟೇಕ್ ಕೇರ್, ಸ್ಟೇ ಸೇಫ್ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. See you next video.